ಸರ್, ನಾನು ಇವತ್ತು ಎಂಬತ್ತೈದು ದೇಶ ಹೋಗಿದ್ದೀನಿ ಸರ್. ಆದರೆ ಮುನ್ನೂರು goldmedal ಸರ್. ಅಮೆರಿಕಾಗೆ ಹದಿನೆಂಟು ಸತಿ ಹೋಗಿದ್ದೀನಿ ಸರ್. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಎಲ್ಲ ಅವಾರ್ಡ್ ತೊಗೊಂಡಿದ್ದೀನಿ ಸರ್. ನೀವು ನಾವು ಬಯೋಡೇಟಾ ಗೊತ್ತಿಲ್ಲ ಗೊತ್ತಿಲ್ಲ ಎಲ್ಲ ತೊಗೊಂಡು ಮುಗಿಸ್ಬಿಟ್ಟಿದ್ದೀನಿ ಸರ್, ಏನೂ ಬಾಕಿ ಇಲ್ಲ ಸರ್. ಆದರೆ ಇವೆಲ್ಲ ಒಂದು ಕಡೆ ಆದರೆ ನಮ್ಮಪ್ಪನ ಕಾಶಿ ಕರ್ಕೊಂಡು ಹೋಗಿಲ್ಲ ಅನ್ನೋ ಕೊರಗಿದ್ದಾರೆ ಸರ್. ಅದು ಎಲ್ಲ ಝೀರೋ ಸರ್ ಇದು.
ಮೋಸ್ಟ್ಲಿ ಕಾಶಿಗೆ ಹೋಗಿ ಬಂದ ನಂತರ ಇದೊಂದು ಮ- ಒಂದು ಸಿನಿಮಾ ಆಗುತ್ತಾ ಅಂತ ಬಹುಶಃ.
ಇಲ್ಲ ಸರ್, ನನಗದು ಗೊತ್ತಿಲ್ಲ.
ಮಾರಲ್ ನಿಮ್ಮ ನಿಮ್ಮ ಅಂದ್ರೆ ನೀವು ಮಾಡೋದಂತಲ್ಲ, ತುಂಬ ಇದು ಇನ್ಸ್ಪಿರೇಷನ್ ಪಾಯಿಂಟ್, ಇದು ಇನ್ಸ್ಪೈರ್ ಆಗುವಂಥದ್ದು ವಿಚಾರ ಇದು. ಸೆಕೆಂಡ್ ಹಾಫ್ ಅದ್ಭುತವಾಗಿರಲಿ ರವಿ ಅವ್ರದ್ದು. ಕಾಶಿ ಹೋಗಿ ಕಾಶಿ ಹೋಗಿ ಬಂದಮೇಲೆ.
ಖಂಡಿತ ಸರ್. ಖಂಡಿತ ಸರ್, ಒಳ್ಳೇದಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಸರ್.
ಸರ್, ಟೋಟಲ್ ಎಷ್ಟು ಜನ ಹೋಗ್ತಿರೋದು ಕಂಪ್ಲೀಟ್ ಆಗಿ?
ಸರ್, ನೂರ ಎಂಟು ಜನಕ್ಕೆ ಟಿಕೆಟ್ ಬುಕ್ ಆಗಿದೆ. ಆ, ಅದು ಇವತ್ತು ಇವತ್ತು ಕನ್ಫರ್ಮ್ ಆಗಿದ್ದು ಎಂಬತ್ತೆಂಟು ಜನ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅವರೆಲ್ಲ ಬರ್ತಾ ಇದ್ದಾರೆ. ಅವ್ರು ಯಾವ ಥರ ಬರಬೇಕು, ಏನು ಬರಬೇಕು, ಅವರ ಊರಿನ ಬರೋಕ್ಕೆ ದುಡ್ಡು ಹಾಕಿ ಅಲ್ಲೇ ಕರೆಸ್ತಾ ಇದ್ವಿ. ಅವ್ರು ಒಂದು ರೂಪಾಯಿ ಖರ್ಚಿರಲ್ಲ ಸರ್.
ಅಂದ್ರೆ ಕಂಪ್ಲೀಟ್ ಜವಾಬ್ದಾರಿ ನೀವೇ ತಗೊಂಡಿರೋದು ಎಲ್ಲ?
ಫುಲ್ಲು ಜವಾಬ್ದಾರಿ, ಫುಲ್. ನಮ್ಮ ತಂದೆ ಹೋದ ಎಷ್ಟು ಖುಷಿ ಖುಷಿಯಿಂದ ಕಳಿಸ್ತೀನಿ, ಅದಕ್ಕಿಂತ ಜಾಸ್ತಿ ಖುಷಿಯಿಂದ ಕಳಿಸ್ತಾ ಇದ್ದೀನಿ. ಅವ್ರೇನೋ ಬರೀ ಒಂದು ಸೂಟ್ ಕೇಸ್ ಹಾಕೊಂಡ್ಬರ್ಬೇಕು ಅಷ್ಟೇ. ಅವ್ರೇನು ಟ್ಯಾಬ್ಲೆಟ್ಸ್ ತರಬೇಕು, ಇಲ್ಲಿ ಟ್ಯಾಬ್ಲೆಟ್ಸ್ ತರ್ಬೋದು ಅಷ್ಟೇ. ಇಲ್ಲಿ ಏರ್ಪೋರ್ಟ್ ಬಂದ ತಕ್ಷಣ ಅವ್ರಿಗೆ ಒಂದು ಕವರ್ ಕೊಡ್ತೀನಿ ಸ್ನೇಹಿತರೆ. ಆ ಕವರ್ ಬಿಸ್ಕೆಟ್ ಪ್ಯಾಕೆಟು, ಆಮೇಲೆ ಬನ್ನು, ಆಮೇಲೆ ಒಂದು ವಾಟರ್ ಬಾಟ್ಲು, ಚೌ ಚೌವು, ಆಮೇಲೆ ಸ್ವಲ್ಪ ಏನಾದ್ರು ಈ ಥರ ತಿನ್ನೋದೇ ಐಟಮ್ ಕೊಟ್ಬಿಟ್ಟು ಇಟ್ಕೊಡ್ತೀನಿ. ಯಾಕೆ ಅವ್ರು ಇಷ್ಟ. ಅವರು ಒಂದು ಬಟ್ಟೆ ಕೊಡ್ತೀನಿ, ಅವ್ರು ಸೀರೆ ಸೀರೆ ಕೊಡ್ತೀನಿ, ಪಂಚೆ ಇದ್ರೆ ಪಂಚೆ ಕೊಡ್ತೀನಿ, ಶಾಲೆ ಕೊಡ್ತೀನಿ. ಕೊಟ್ಬಿಟ್ಟು ಪ್ರೀತಿಯಿಂದ ಮಾತಾಡ್ತೀನಿ. ನಾಲ್ಕು ಗುಂಪು ಮಾಡಿದ್ದೀವಿ, ಇಪ್ಪತ್ತು ಇಪ್ಪತ್ತು ಜನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವ್ರನ್ನ ಟೀಮ್ ಮಾಡಿಬಿಟ್ಬಿಟ್ಟಿದ್ವಿ. ಸೊ ಎಲ್ಲರಿಗೂ ಯಾವ ಥರ ಫ್ಲೈಟ್ ಹತ್ಬೇಕು, ಹೋಗ್ಬೇಕು, ಬರಬೇಕು ಅಂತ ನಾವು ಜೊತೆಯಲ್ಲಿದ್ದೀವಿ. ಮತ್ತು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ ಒಬ್ಬರು, ಅವ್ರನ್ನು ಕೂಡ ನಮ್ಮ ಟೀಮಲ್ಲಿ ಹಾಕೊಂಡಿದ್ವಿ. ಯಾಕಂದ್ರೆ ಅವ್ರನ್ನ ನೋಡ್ಬೇಕಲ್ವ, ಟಿಕೆಟ್ ಹರಿಯೋದು, ಬೋರ್ಡಿಂಗ್ ಪಾಸ್ ಮಾಡೋದು, ಅವ್ರು ಕರ್ಕೊಂಡು ಹೋಗೋದು, ಅವ್ರ ಬ್ಯಾಗ್ಲಿ ತೊಗೊಂಡು ಹೋಗೋದು ಯಾವ ಥರ ಅಂತ. ಸೊ ಕರ್ಕೊಂಡು ಕಂಫರ್ಟಬಲ್ ಆಗಿ ಅವ್ರಿಗೆ ತುಂಬ ಖುಷಿ ಖುಷಿ ಆಗಂಗೆ ಮಾಡೋಕ್ಕೆ ಮಾಡಿದ್ದೀವಿ. ಅಯೋಧ್ಯೆಯಲ್ಲಿ ಇಳಿದ ತಕ್ಷಣ ಐದು ಆರು ಟಿ ಟಿ ಮಾಡಿದ್ವಿ ಸರ್. ಒಂದು ಟಿ ಟಿ ಬಂದು ಬ್ಯಾಗ್ ಹಾಕೊಳ್ಳೋಕೆ, ಫುಲ್ ಲಗೇಜ್ ಎಲ್ಲ ಹಾಕೋಕ್ಕೆ. ಇನ್ನು ಐದು ಟಿ ಟಿಲಿ ಕಂಫರ್ಟಬಲ್ ಕೂತ್ಕೊಂಡು ಎ ಸಿ ಟಿ ಟಿ ಸೀದಾ ಅಲ್ಲಿ ಹೋಗಿ ಆ, ದರ್ಶನ ಮುಗಿಸ್ಕೊಂಡು ಮತ್ತೆ ಮಧ್ಯದಲ್ಲಿ ತಿಂಡಿ ಕೊಡಿಸಿ ಮತ್ತೆ ಅದನ್ನು ಕರ್ಕೊಂಡು ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಡೈರೆಕ್ಟಾಗಿ ಕಾಶಿಗೆ ಹೋಗಿ ಕಾಶಿಲಿ ಜಂಗಮವಾಡಿ ಮಠ ಅಂತ ಇದೆ. ಹಾಂ ಹಾಂ ಮಠಕ್ಕೆ ಮಠದಲ್ಲಿ ಬುಕ್ ಬುಕ್ ಮಾಡಿದ್ದೀನಿ ಸರ್. ಜಂಗಮವಾಡಿ ಮಠದಲ್ಲಿ ಬುಕ್ ಮಾಡಿದ್ದೀನಿ. ಮೂವತ್ತು ರೂಮ್ ತೊಗೊಂಡಿದ್ದೀನಿ ಸರ್. ಒಂದೊಂದು ರೂಮಲ್ಲಿ ನಾಲ್ಕು ನಾಲ್ಕು ಜನ ಇರ್ಬೋದು. ಆ ಮಠದಲ್ಲಿ ಬುಕ್ ಮಾಡಿದ್ದೀನಿ. ಸೊ ಟಿಕೆಟ್ ಅದು ಕೂಡ ಕನ್ಫರ್ಮ್ ಆಗಿದೆ, ರೂಮ್ಸು ಬುಕ್ ಆಗಿದೆ. ಈ ಐದು ಟಿ ಟಿ ಏನು ಮಾಡ್ತೇನೆ ಸರ್, ಅದು ನಮ್ಮ ಜೊತೆನೇ ಇರ್ತದೆ. ಐದು ಟಿ ಟಿ ಒಳಗಡೆ ಯಾವಾಗ ಬೇಕು ಎಲ್ಲಿ ಹೋಗ್ಬೇಕಾದ್ರೂ ಜನ ಹತ್ಕೊಂಡು ಅದ್ರಲ್ಲಿ ಹೋಗಿ ವಾಪಸ್ ಬರ್ತಾರೆ ಅಷ್ಟೇ. ಆಮೇಲೆ ಕಾಶಿ ದರ್ಶನ ಮಾಡಿಸ್ತೀವಿ, ವಿಶ್ವನಾಥನ ದರ್ಶನ ಆಗುತ್ತೆ. ಆಮೇಲೆ ಬೋಟ್ ಬುಕ್ ಮಾಡಿದ್ದೀನಿ, ಬೋಟಲ್ಲಿ ತೋರಿಸ್ತಾರೆ. ಸೊ ನೋಡಿ ವಾಪಸ್ ಬಂದು ಮತ್ತೆ ಫ್ಲೈಟಲ್ಲಿ ಕರ್ಕೊಂಡು ಬರ್ತೀವಿ ಸರ್.
ನೀವು ಹೋಗ್ತೀರಾ ಜೊತೆ? ನೀವು ಹೋಗ್ತೀರಾ ಜೊತೆಲಿ?
ಅದು ಗಂಗಾರತಿ ಅದು ಅದು ಇದೆ ಸರ್, ಎಲ್ಲ ತೋರಿಸ್ತಾ ಇದೆ ಸರ್. ದೊಡ್ಡ ಕೆಲವು ಹಿರಿಯರೆಲ್ಲ ಅಡ್ವೈಸ್ ತಗೋತಾ ಇದ್ದೀನಿ. ಸೊ ನಾನು ಅವಾಗಲೇ ನಿಮ್ಗೆ ಹೇಳಿದ್ದೀನಿ, ಅವಾಗ ಜನಾರ್ದನ್ ಅವ್ರ ಹತ್ರ, ಅವರು ಕಾಶಿಗೆರೆ ಭಕ್ತರವರು, ನನಗೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ರು ಅವರು, ಆ ಕಮಿಷನರು, ಅವ್ರ ಕುಟುಂಬ ಒಳ್ಳೇದಾಗಲಿ, ಅವರ ಮಾರ್ಗದರ್ಶನ ತುಂಬ ಇಂಪಾರ್ಟೆಂಟು. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕಾಶಿ ನಮಗೆ ಒಬ್ರಿಬ್ರು ನಾವು ಹೋಗ್ಬರೋಕೆ ಕಷ್ಟ, ಅಂಥದ್ರಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಮಾಡಿ, ನಮಗೆ ಗಾಡಿ ವ್ಯವಸ್ಥೆ ಮಾಡಿ, ಹೋಗೋಕ್ಕೆ ಬರೋಕ್ಕೆ ಹೆಂಗಿರ್ಬೇಕು ಏನು ಮಾಡಬೇಕು ಅಂತ ಆ, ತಿಳಿಸ್ಕೊಟ್ಟಂಥ ಜನಾರ್ದನ್ ಸರ್ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ಗೆ ನಿಮ್ಮೆಲ್ಲರ ಮುಖ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನನಗೆ ಫಸ್ಟ್ ಟೈಮ್ ಹೋಗ್ತಾರೆ ನಾವು ಕೂಡ. ನಾನು ನಿಜವಾಗ್ಲೂ ಸ್ನೇಹಿತರೆ, ನೀವೆಲ್ಲ ಕ್ಯಾಮ್ರಾ ತಗೊಂಬಂದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಅವರೆಲ್ಲ ಹೊಸಬ್ರು, ಅವರು ಅವ್ರಿಗೆ ಬ- ಇವಾಗ ನಂಬ್ತಾ ಇಲ್ಲ ಅವರು. ಆಮೇಲೆ ಕೆಲವರು ಕ್ವಶನ್ ಮಾಡ್ತಾರೆ, ಏನಕ್ಕೆ ನಾವು ನೀವು ಇಷ್ಟೆಲ್ಲ ಖರ್ಚು ಮಾಡಿ ಯಾಕೆ ಮಾಡ್ತೀರಾ ಅಂತ. ಅವ್ರಿಗೆ ಹೇಳಿದೆ, ಅವ್ರು ಹಿಂದ್ಕೆಲ್ಲ ಕೇಳಿದ್ರು, ರವಿ ಸರ್ ನೀವು ಎಮ್ ಎಲ್ ಎಗೆ ಕಂಟೆಕ್ಟ್ ಮಾಡ್ತೀರಾ ಅಂತ. ಸ್ನೇಹಿತರೆ, ನಿಮ್ಗೆ ಗೊತ್ತಿಲ್ಲ ಸ್ನೇಹಿತರೆ, ನಾನು ಮೂವತ್ತೈದು ವರ್ಷದಿಂದ ನಾನು ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀನಿ, ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದೀನಿ, ಆ, ಇಡೀ ಇಡೀ ವಿಶ್ವನ ಸುತ್ತಿ ಬಂದ್ಬಿಟ್ಟಿದ್ದೀನಿ.
ಚಿರಂಜೀವಿ, ಪವನ್ ಕಲ್ಯಾಣ್ಗೆಲ್ಲ ಇವರೇ ಇದ್ದಿದ್ದು ಫುಲ್ ಕಂಪ್ಲೀಟ್.
ಆಲ್ಮೋಸ್ಟ್ ಎಲ್ಲ ಸ್ಟಾರ್ಸ್ಗೂ ನಾನೇ ಕೋಚ್ ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರು ನನ್ನ gymನ ಮೊದಲನೇ ವಿದ್ಯಾರ್ಥಿ. ರಾಕ್ಲೈನ್ ವೆಂಕಟೇಶ್ ಆಗ್ಬೋದು, ಜಗ್ಗೇಶ್ ಸರ್ ಆಗ್ಬೋದು. ನಾನು ನಮ್ಮ ರವೀಶ್ gym ಅಂತ ಓಪನ್ ಮಾಡಿ ಮೂವತ್ತೈದು ವರ್ಷ ಆಗಿದೆ ಗುರುಗಳೇ. ಒಂದು ಲಕ್ಷ ಎಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ. ನಾನು ಇಟ್ಟಿದ್ದೆಲ್ಲ ಒಂದು ಬಸ್ ಸ್ಟಾಪಲ್ಲಿ ನನ್ನ ಹೆಸರಿದೆ, ರವಿ gym ಬಸ್ ಸ್ಟಾಪ್ ಅಂತ. ಬಸ್ ಮೇಲೆ ಬರ್ತಾ ಇರ್ತದೆ. ರವಿ gym ಪಾರ್ಕ್ ಇದೆ, ರವಿ gym ರೋಡ್ ಇದೆ, ರವಿ gym ರಸ್ತೆ ಇದೆ. ಸೊ ಇಷ್ಟೆಲ್ಲ ಭಗವಂತ ನನಗೆ ಕೊಟ್ಟ ಮೇಲೆ ನನಗೆ ಆಮೇಲೆ ರಾಜಕೀಯಕ್ಕೆ ಹೋದ್ರೇ ಸಮಾಜ ಸೇವೆ ಮಾಡೋದು ಅನ್ನೋದು ತಪ್ಪು. ಯಾರು ಬೇಕಾದ್ರೂ ಮಾಡ್ಬೋದು. ಬೆಳಗ್ಗೆ ಎದ್ದು ನನ್ನ ಹಸುಗೊಂದು ಬಾಳೆಹಣ್ಣು ಕೊಡ್ತೀನಿ ಅಂತ ಅನ್ಕೋದಲ್ಲ, ಅದೇ ದೊಡ್ಡ ಕೆಲಸ, ಅದೇ ಒಂದು ಸಮಾಜ ಸೇವೆ.